ಸ್ನೇಹಿತರೆ, welcome back Shivu The Explorer YouTube channel. ನಾನು ಶಿವರಾಜ್. ಸ್ನೇಹಿತರೆ, ಈ ಒಂದು ಜಗತ್ತು ಅನ್ನೋದು ವಿಸ್ಮಯ, ನಿಗೂಢ ರಹಸ್ಯಗಳನ್ನು ಒಳಗೊಂಡಿದೆ. ಅದರ ಜೊತೆಗೆ ಭೌಗೋಳಿಕ ವೈವಿಧ್ಯತೆಯನ್ನು ಹೊಂದಿದೆ, ಜನಾಂಗೀಯ ಸಮೂಹಗಳನ್ನು ಒಳಗೊಂಡಿದೆ. ಇಡೀ ಪ್ರಪಂಚದಲ್ಲಿ ಶೇಕಡ ಅಂತಂದರೆ ಇಡೀ ಪ್ರಪಂಚದಲ್ಲಿ ಎಂಟು ಶತಕೋಟಿಗಿಂತಲೂ ಅಧಿಕ ಜನಸಂಖ್ಯೆಯನ್ನು ನಾವು ಕಾಣ್ತೀವಿ. ಈ ಒಂದು ಜನಸಂಖ್ಯೆಯು ಹಲವಾರು ರೀತಿಯಾದಂಥ ಭಾಷೆಗಳನ್ನು ಮಾತಾಡ್ತಾರೆ. ಆದರೆ ಅತಿ ಹೆಚ್ಚು ಜನ ಮಾತನಾಡುವಂತಹ ಭಾಷೆಗಳಾದರೂ ಯಾವುವು? ಟಾಪ್ ಟೆನ್ ಭಾಷೆಗಳಲ್ಲಿ ನಮ್ಮ ಒಂದು ಭಾರತೀಯ ಭಾಷೆಗಳು ಸಹ ಇದ್ದಾವೆ ಅಂತ ನಿಮ್ಗೆ ಗೊತ್ತಾ? ಇದುವರೆಗೂ ನಮ್ಮ ಒಂದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ, ಯಾವ ಒಂದು ಭಾಷೆಗಳನ್ನು ಹೆಚ್ಚಾಗಿ ಮಾತಾಡ್ತಾರೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡ್ತಿದ್ದೀನಿ. ಹತ್ತನೇ ಸ್ಥಾನದಲ್ಲಿ ಇಂಡೋನೇಷ್ಯನ್ ಭಾಷೆ ಅನ್ನೋದು ಇದೆ. ಈ ಒಂದು ಭಾಷೆಯನ್ನು ನೂರ ತೊಂಬತ್ತ ಒಂಬತ್ತು ಮಿಲಿಯನ್ನಷ್ಟು ಜನರು ಮಾತಾಡ್ತಾರೆ. ಅಂತಂದರೆ ಹತ್ತೊಂಬತ್ತು ಪಾಯಿಂಟ್ ಒಂಬತ್ತು ಕೋಟಿಯಷ್ಟು ಜನರು ಮಾತಾಡ್ತಾರೆ. ಇನ್ನು ಸ ಒಂಬತ್ತನೇ ಸ್ಥಾನದಲ್ಲಿ ಪೋರ್ಚುಗೀಸ್ ಭಾಷೆಯನ್ನು ಇನ್ನೂರ ಮೂವತ್ತ್ನಾಲ್ಕು ಮಿಲಿಯನ್ ಅಂತಂದರೆ ಇಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಕೋಟಿಯಷ್ಟು ಜನರು ಮಾತಾಡ್ತಾರೆ. ಇನ್ನು ಎಂಟನೇ ಸ್ಥಾನದಲ್ಲಿ ರಷ್ಯನ್ ಭಾಷೆ ಇದೆ. ಈ ಒಂದು ಭಾಷೆಯನ್ನು ಇನ್ನೂರ ಐವತ್ತೆಂಟು ಮಿಲಿಯನ್ನಷ್ಟು ಜನರು ಮಾತಾಡ್ತಾರೆ. ಅಂತಂದರೆ ಇಪ್ಪತ್ತೈದು ಪಾಯಿಂಟ್ ಎಂಟು ಕೋಟಿಯಷ್ಟು ಜನರು ಮಾತಾಡ್ತಾರೆ. ಇನ್ನು ಏಳನೇ ಸ್ಥಾನದಲ್ಲಿ ನಮ್ಮ ಭಾರತೀಯ ಭಾಷೆಯಾದಂಥ ಬಂಗಾಳಿ ಭಾಷೆಯ ಮಾತನಾಡುವವರ ಸಂಖ್ಯೆ ಇನ್ನೂರ ಅರವತ್ತೈದು ಮಿಲಿಯನ್ ಅಂತಂದರೆ ಇಪ್ಪತ್ತಾರು ಪಾಯಿಂಟ್ ಐದು ಕೋಟಿಯಷ್ಟು ಜನರು ಈ ಒಂದು ಭಾಷೆಯನ್ನು ಮಾತಾಡ್ತಾರೆ. ಇನ್ನು ಆರನೇ ಒಂದು ಸ್ಥಾನದಲ್ಲಿ ಅರೇಬಿಕ್ ಭಾಷೆಯನ್ನು ಮಾತನಾಡುವವರ ಸಂಖ್ಯೆ ಇನ್ನೂರ ಎಪ್ಪತ್ನಾಲ್ಕು ಮಿಲಿಯನ್ ಅಂತಂದರೆ ಇಪ್ಪತ್ತೇಳು ಪಾಯಿಂಟ್ ನಾಲ್ಕು ಕೋಟಿಯಷ್ಟು ಜನರು ಈ ಒಂದು ಭಾಷೆಯನ್ನು ಮಾತಾಡ್ತಾರೆ. ಇನ್ನು ಐದನೇ ಸ್ಥಾನದಲ್ಲಿ ಫ್ರೆಂಚ್ ಭಾಷೆ ಅನ್ನೋದು ಇದೆ. ಈ ಒಂದು ಭಾಷೆಯನ್ನು ಇನ್ನೂರ ಎಂಬತ್ತು ಮಿಲಿಯನ್ ಅಂತಂದರೆ ಇಪ್ಪತ್ತೆಂಟು ಕೋಟಿಯಷ್ಟು ಜನರು ಈ ಒಂದು ಭಾಷೆಯನ್ನು ಇಡೀ ಪ್ರಪಂಚದಾದ್ಯಂತ ಮಾತಾಡ್ತಾರೆ. ಇನ್ನು ನಾಲ್ಕನೇ ಒಂದು ಸ್ಥಾನದಲ್ಲಿ ಸ್ಪ್ಯಾನಿಷ್ ಭಾಷೆ ಇದ್ದು, ಈ ಒಂದು ಭಾಷೆಯನ್ನು ಐನೂರ ಮೂವತ್ತ್ನಾಲ್ಕು ಮಿಲಿಯನ್ ಅಂತಂದರೆ ಐವತ್ತ್ಮೂರು ಪಾಯಿಂಟ್ ನಲವತ್ತು ಕೋಟಿಯಷ್ಟು ಜನರು ಈ ಒಂದು ಭಾಷೆಯನ್ನು ಮಾತಾಡ್ತಾರೆ. ಇನ್ನು ನೆಕ್ಸ್ಟ್ ನಮ್ಮ ಮೂರನೇ ಒಂದು ಸ್ಥಾನದಲ್ಲಿ ನಮ್ಮ ಭಾರತೀಯ ಭಾಷೆಯಾದಂತಹ ಹಿಂದಿ ಮಾತನಾಡುವವರ ಸಂಖ್ಯೆ ಆರುನೂರ ಹದಿನೈದು ಮಿಲಿಯನ್ ಅಂತಂದರೆ ಅರವತ್ತೊಂದು ಪಾಯಿಂಟ್ ಐವತ್ತು ಕೋಟಿಯಷ್ಟು ಜನರು ಈ ಒಂದು ಭಾಷೆನ ಮಾತಾಡ್ತಾರೆ. ಇನ್ನು ಸೆಕೆಂಡ್ ಪ್ಲೇಸಲ್ಲಿ ಅಂತಂದರೆ ಟಾಪ್ ಟೆನ್ನಲ್ಲಿ ಸೆಕೆಂಡ್ನೇ ಪ್ಲೇಸಲ್ಲಿ ಮ್ಯಾಂಡರಿಸ್ ಚೈನೀಸ್ ಈ ಒಂದು ಭಾಷೆಯನ್ನು ಜಗತ್ತಿನಲ್ಲಿ ಒಟ್ಟಾರೆಯಾಗಿ ಸಾವಿರದ ನೂರ ಹದಿನೇಳು ಮಿಲಿಯನ್ ಅಂತಂದರೆ ನೂರ ಹನ್ನೊಂದು ಪಾಯಿಂಟ್ ಎಪ್ಪತ್ತು ಕೋಟಿಯಷ್ಟು ಜನರು ಈ ಒಂದು ಭಾಷೆಯನ್ನು ಮಾತಾಡ್ತಾರೆ. ಇನ್ನು ಟಾಪ್ ಒನ್ನಲ್ಲಿ ಬಂದುಬಿಟ್ಟು ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು, ಇಂಗ್ಲೀಷ್ ಭಾಷೆಯನ್ನು ಒಟ್ಟಾರೆ ಇವು ಇಡೀ ಪ್ರಪಂಚದಲ್ಲೇ ಸಾವಿರದ ನೂರ ಮೂವತ್ತೆರಡು ಮಿಲಿಯನ್ ಅಂತಂದರೆ ನೂರ ಹದಿಮೂರು ಪಾಯಿಂಟ್ ಇಪ್ಪತ್ತು ಕೋಟಿಯಷ್ಟು ಜನರು ಈ ಒಂದು ಭಾಷೆಯನ್ನು ಅಂತಂದರೆ ಇಂಗ್ಲೀಷ್ ಭಾಷೆಯನ್ನು ಮಾತಾಡ್ತಾರೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟವಾದರೆ ನಮ್ಮ ಒಂದು ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ಶುಭ ದಿನ.